ಇವನಂತೂ ನಮ್ಮ ಮೋದಿ ಪ್ರಧಾನಮಂತ್ರಿಯವರು ಏನು ಮಾಡ್ತಾರೆ ಅಂದರೆ, ಅವನಿಗೆ ಕೈ ಹಿಡಿದು ಓಟ್ ಹಾಕಿ ಇವನಿಗೆ ಗೆಲ್ಲಿಸಿ ಅಂತ ಪ್ರಜ್ವಲ್ನಿಗೆ ಹೇಳಿದ್ರಲ್ಲ, ಅವನಿಗೆ ಗೊತ್ತಿರಲಿಲ್ಲ, ಎಲ್ಲ ಗೊತ್ತಿದೆ, ಪ್ರಧಾನಿಗೂ ಗೊತ್ತಿದೆ. ಅವನಿಗೆ ಹೊರಗೆ ಹೋಗೋದಕ್ಕೆ ವೀಸಾ ಕೊಟ್ಟವ್ರು ಯಾರು? ಕೇಂದ್ರ ಸರ್ಕಾರ. ಇವರು ಕುಟುಂಬ ಹೆಂಗಿದೆ, ಕುಟುಂಬದ ರಾಜಕಾರಣ ಹೇಗಿದೆ, ಅವರೆಲ್ಲ ನಡೆ ನುಡಿಗಳು ಯಾವ ಥರ ಇದ್ದಾವೆ, ಇವೆಲ್ಲ ಊಳಿಗಮಾನ ಪದ್ಧತಿಯ ಒಂದು ತುಣುಕುಗಳು. ಆ ಹುಡುಗ ಪ್ರಜ್ವಲ್ನನ್ನು ಬೆಳೆಸಿರ್ತಕ್ಕಂಥ ರೀತಿನೂ ಹಾಗೆ ಇದೆ. ಈಗ ಬರ್ತಾನೆ, ಹೀರೋ ಥರ ಬರ್ತಾ ಇದ್ದಾನೆ ಅವನು. ಇಡೀ ವ್ಯವಸ್ಥೆಯ ಬಗ್ಗೆ ನಾವು ಪ್ರಶ್ನಿಸಬೇಕಾಗಿದೆ. ಒಬ್ಬ ವ್ಯಕ್ತಿಯಲ್ಲ ಇಲ್ಲಿ, ಇಡೀ ವ್ಯವಸ್ಥೆ ಶಾಮೀಲಾಗ್ತಾ ಇದೆ. ಅದನ್ನೇ ಅವನಿಗೆ ಹೊರಗೆ ಹೋಗೋದಕ್ಕೆ ವೀಸಾ ಕೊಟ್ಟವ್ರು ಯಾರು? ಕೇಂದ್ರ ಸರ್ಕಾರ. ಗೊತ್ತಾದರೂ ಸಹ ಸುಮ್ಮನೆ ಇದ್ದು ಅವನು ಹೊರದೇಶಕ್ಕೆ ಹೋದ್ಮೇಲೆ ಸಿಟ್ಟನ್ನು ಇದು ಮಾಡಿ ಫಾರಮ್ ಮಾಡಿ ಆವಾಗ ನೀವು ಹಿಡಿತೀರಾ ಅಂದರೆ, ನುಸುಳಿ ಹೋದ್ಮೇಲೆ ಹಿಡಿಯೋದಕ್ಕೆ ಏನಿದೆ? ಈಗ ಬರ್ತಾನೆ, ಹೀರೋ ಥರ ಬರ್ತಾ ಇದ್ದಾನೆ ಅವನು. 30ನೇ ತಾರೀಕಿಗೆ ಬರ್ತೀನಿ ಅಂತ ಹೇಳ್ತಾ ಇದ್ದಾನೆ. ಯಾರಪ್ಪ ಅವನು ಹೇಳೋದಕ್ಕೆ? ಅವನು ಕಳ್ಳ, ಓಡಿ ಹೋದವನು. ಅವ್ರ ಕುಟುಂಬದವ್ರು ಏನು ಹೇಳ್ತಾ ಇದ್ದಾರೆ, ಅವನು ಕಳ್ಳತನದಿಂದ ಹೋಗಿಲ್ಲ, ಅವನು ಎಲೆಕ್ಷನ್ ಮುಗೀತು ಸ್ವಲ್ಪ ರಿಲ್ಯಾಕ್ಸ್ ಆಗೋದಕ್ಕೆ ಹೋಗಿದ್ದಾನೆ ಅಂತ ಕುಟುಂಬದವ್ರು ಹೇಳ್ತಾರೆ. ಇವರು ಕುಟುಂಬ ಹೆಂಗಿದೆ, ಕುಟುಂಬದ ರಾಜಕಾರಣ ಹೇಗಿದೆ, ಅವರೆಲ್ಲ ನಡೆ ನುಡಿಗಳು ಯಾವ ಥರ ಇದ್ದಾವೆ, ಇವೆಲ್ಲ ಊಳಿಗಮಾನ ಪದ್ಧತಿಯ ಒಂದು ತುಣುಕುಗಳು. ಈ ಊಳಿಗಮಾನ್ಯ ಪದ್ಧತಿ ಏನಿದೆಯಲ್ಲ, ಬಡವರನ್ನ ಸಾಯಿಸಿ ಉಳ್ಳವರು ಮತ್ತೆ ಶ್ರೀಮಂತರಾಗುವಂತಹ ಒಂದು ನಡೆ. ಆ ನಡೆಯನ್ನು ಪ್ರೋತ್ಸಾಹಿಸಿಕೊಂಡು ಆ ನಡೆಯಲ್ಲೇ ನಡ್ಕೊಂಡು ಬಂದಂತಹ ಇವರು ಆ ಹುಡುಗ ಪ್ರಜ್ವಲ್ನನ್ನು ಬೆಳೆಸಿರ್ತಕ್ಕಂಥ ರೀತಿನೂ ಹಾಗೆ ಇದೆ. ಅವನು ಎರಡೆರಡು ಗಂಟೆವರೆಗೂ ಕುಡ್ಕೊಂಡು ಕೂತಿರ್ತಿದ್ದ ಅಂತ ಹೇಳಿದ ಮಾತುಗಳನ್ನ ಕೇಳಿದ್ದೀವಿ. ಇವತ್ತು ನೋಡಿದರೆ ಟಿವಿಯಲ್ಲಿ ಬರ್ತಾ ಇದೆ, ಅವನು 30ನೇ ತಾರೀಕಿಗೆ ಹೊರಡ್ತಾನೆ. ಅದಕ್ಕೆ ಸಿಟ್ನವರೆಲ್ಲ ಅಲ್ಲಿ ಬೆಡ್ ಹಾಸ್ಕೊಂಡು ಏರ್ಪೋರ್ಟಲ್ಲಿ ಮಲಗಿದ್ದಾರೆ ದಿಂಬಿಟ್ಕೊಂಡು.
Welcome, grand welcome.
ಬರ್ತಾನೆ ನಾವು ಅವರಿಗೆ. ಎಂಥದ್ದಿದು ಒಂಥರ ಅಪಹಾಸ್ಯ ಅನಿಸುತ್ತೆ. ಇದು ಏನು ಇದು ಈ ಥರನ ರಾಜಕಾರಣ ಅಂದರೆ ಹೀಗೆ ಮಾಡೋದಾ? ಇವನಂತೂ ನಮ್ಮ ಮೋದಿ ಪ್ರಧಾನಮಂತ್ರಿಯವರು ಏನು ಮಾಡ್ತಾರೆ ಅಂದರೆ, ಅವನಿಗೆ ಕೈ ಹಿಡಿದು ಓಟ್ ಹಾಕಿ ಇವನಿಗೆ ಗೆಲ್ಲಿಸಿ ಅಂತ ಪ್ರಜ್ವಲ್ನಿಗೆ ಹೇಳಿದ್ರಲ್ಲ, ಅವನಿಗೆ ಗೊತ್ತಿರಲಿಲ್ಲ, ಎಲ್ಲ ಗೊತ್ತಿದೆ, ಪ್ರಧಾನಿಗೂ ಗೊತ್ತಿದೆ, ದೇಶದ ರಾಜಕಾರಣಕ್ಕೆ ಗೊತ್ತಿದೆ, ರಾಜ್ಯದ ರಾಜಕಾರಣಕ್ಕೆ ಗೊತ್ತಿದೆ. ಅದೆಲ್ಲ revanna ಹೇಳಿದ್ರಲ್ಲ, ಇದೆಲ್ಲ ಹಳೆ ವಿಚಾರ ಅಂತ. ಹಳೆ ವಿಚಾರ ಅಂದರೆ ಅವ್ರಿಗೆ ಗೊತ್ತಿದೆ ಅಂತಾಯಿತು.
Stupid statement.
ಹಾಂ, ಜನರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿದೆ. ಗೊತ್ತಿದ್ರೂ ಅದನ್ನು ಪ್ರತಿಭಟಿಸಿ ಅವನನ್ನು ನಿಯಂತ್ರಣಕ್ಕೆ ತಗೋಬೇಕಾಗಿದ್ದು ಪೇರೆಂಟ್ಸ್ ಕೆಲಸ ಮೊದಲನೇದು. ಆಮೇಲೆ ಅವನಿಗೆ MP ಮಾಡ್ತಾರೆ ಅಂದರೆ ಜನಗಳು ಅವನು ಎಂಥ ಕಚಡ ಅಂತ ಯಾಕೆ ಗುರುತಿಸ್ಲಿಲ್ಲ?
ಈಗಲಾದರೂ ಅವನು MP ಆಗಿ ಎಲೆಕ್ಟ್ ಆಗ್ಬೋದು, ಓಟ್ ಹಾಕಿ ಹೋಗಿದ್ದಾರೆ, ಅದು ಮುಂದೆ 4ನೇ ತಾರೀಕು ರಿಸಲ್ಟ್ ಗೊತ್ತಾಗುತ್ತೆ. ಅವನೇನು ಎಲೆಕ್ಟ್ ಆಗ್ತಾನೋ ಇಲ್ಲೋ ನಮ್ಗೆ ಗೊತ್ತಿಲ್ಲ. ಆದರೆ ಎಲೆಕ್ಟ್ ಆದರೂ ಸಹ ಅವನನ್ನು ರದ್ದುಗೊಳಿಸಿ ಅವನಿಗೆ ಮತ್ತೆ ಜೈಲಿಗೆ ಕಳಿಸೋವಂಥ ಕೆಲಸ ಈ ಸರ್ಕಾರ ಮಾಡಬೇಕು ಅಂತ ನಾನು ವಿನಂತಿಸ್ತೇನೆ. ಆ ಸಂತ್ರಸ್ತರಿಗೆ ಒಂದೊಂದು ಕೋಟಿ ಹಣ ಕೊಡಬೇಕು ಸರ್. ಸಂತ್ರಸ್ತೆಯನ್ನು ಗುರುತಿಸಿ ಸರ್ಕಾರ ಅವರಿಗೆ ಶಕ್ತಿ ತುಂಬಿ ಒಂದೊಂದು ಕೋಟಿ ಅವರ ಹೆಸರಿಗೆ FD ಮಾಡಿ ಅವರಿಗೆ ಅವರ ಖಾತೆಗೆ ಜಮಾ ಮಾಡಿಸಿ ಆ ಮಹಿಳೆಯರಿಗೆ ಸಾಂತ್ವನ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ.